ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಬಸವರಾಜ್ ಪಾಟೀಲ್ ಯತ್ನಾಳ್ ಎಂಬ ಬಾಯಿ ಹರುಕ ರಾಜಕಾರಣಿಯೊಬ್ಬರು ರಾಜಕೀಯವಾಗಿ ಏನಾದರೂ ಮಾತಾಡಲಿ, ನಮಗೆ ಇದರ ಬಗ್ಗೆ ಎರಡು ಮಾತುಗಳಿಲ್ಲ. ಅವರವರ ರಾಜಕೀಯ ಬೆಳವಣಿಗೆಗೆ ಅವು ಸಹಾಯಕ ಕೂಡ ಆಗ್ಬೋದು. ಆದರೆ ಬಸವಣ್ಣವರ ತಂಟೆಗೆ ಬಂದರೆ, ಬಸವಣ್ಣವರ ವಿಚಾರವಾಗಿ ಅಕಳ ಸಕಳ ಮಾತಾಡ್ತಿದ್ರೆ ನಾವು ಅದನ್ನು ಖಂಡಿಸಲೇಬೇಕಾಗ್ತದೆ. ಇದು ನಮ್ಮ ಕರ್ತವ್ಯ ಕೂಡ ಹೌದು. ಬಸವಣ್ಣವರ ಬಗ್ಗೆ ಐತಿಹಾಸಿಕವಲ್ಲದ ಸಂಗತಿಗಳನ್ನು ಐತಿಹಾಸಿಕ ಎನ್ನುವಂತೆ ಮಾತನಾಡುವ ಇವರ ಬುದ್ಧಿಹೀನ ನಡವಳಿಕೆಯ ಕುರಿತು ನನಗೆ ನಿಜಕ್ಕೂ ವಿಷಾದವಾಗುತ್ತದೆ. ಯಾವ ನಾಡಿನಲ್ಲಿ ಬಸವಣ್ಣವರು ಹುಟ್ಟಿ ಬೆಳೆದರೋ ಮತ್ತು ಎಲ್ಲಿ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಬೀದರನ್ನು ಮಾಡಿಕೊಂಡ್ರೋ ಆ ಕಲ್ಯಾಣದ ಅಂಗಳದಲ್ಲಿ ನಿಂತು ಬಸವಣ್ಣವರು ಹೇಡಿಯಾಗಿದ್ರು ಅನ್ನುವ ರೀತಿಯ ಹೇಳಿಕೆಯನ್ನ, ಅವರು ಹೊಳೆಗೆ ಹಾರಿ ಸತ್ತಿರ್ಬೋದು, ಆ ರೀತಿಯಾಗಿ ನೀವು ಸಾಯಿರಿ ಅಂತ ಅನ್ನುವಂಥ ಮಾತನ್ನ ಹೇಳುವ ಮೂಲಕ ಐತಿಹಾಸಿಕವಲ್ಲದ ಸಂಗತಿಗಳ ಕುರಿತು ಅವರು ಬೆರಳು ಮಾಡಿದ್ದಾರೆ. ಆ ಕುರಿತು ಇವರಿಗೆ ವಿಷಾದ ವ್ಯಕ್ತಪಡಿಸಲು ಕೂಡ ತಯಾರಿಲ್ಲ. ನನಗೆ ಎಲ್ಲ ಗೊತ್ತು, ಬರೆಯೋರಿಗೇನು ಗೊತ್ತು, ಸಂಶೋಧಕರಿಗೇನು ಗೊತ್ತು ಅನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಇದು ಇವರ ಉದ್ದಟತನ ವರ್ತನೆಯನ್ನ ಹೇಳ್ತದೆ. ಹಾಗಾಗಿ ಬಸವಣ್ಣವರು ಕೊನೆ ಹೇಗಿತ್ತು ಅಂತ ಅನ್ನೋದ್ರ ಬಗ್ಗೆ ಅವರವೇ ಆದಂಥ ಕೆಲವು ವಚನಗಳನ್ನು ನಾನು ನಿಮ್ಮ ಮುಂದೆ ಮಂಡಿಸಲು ಬಯಸಿದ್ದೇನೆ. ಒಂದು ಕಡೆ ಬಸವಣ್ಣವರು ಹೇಳ್ತಾರೆ, ಕಾಯದ ಕಳವಳ ಕಂಜಿ ಕಾಯಯ ಎನ್ನೆನು, ಕಾಯದ ಕಳವಳ ಕಂಜಿ ಕಾಯಯ ಎನ್ನೆನು, ಜೀವನೋಪಾಯ ಕಂಜಿ ಏಯಾ ಎನ್ನನು, ಯದ್ಭಾವಂ ತದ್ಭವತಿ, ಉರಿ ಬರಲಿ ಸಿರಿ ಬರಲಿ ಬೇಕು ಬಿಡೆಂದೆ ಆಣೆ ನಿಮ್ಮಾಣೆ ಕೂಡಲ ಸಂಗಮ ದೇವ. ಇದರಲ್ಲಿ ಸ್ಪಷ್ಟವಾಗಿದೆ, ಕಾಯದ ಕಳವಳ ಕಂಜಿ ದೇವರಿಗೂ ಕೂಡ ಏನು ಬೇಡವರಲ್ಲ, ಏನು ಕಾಡವರಲ್ಲ. ಈ ಸಂಗತಿ ಇಲ್ಲಿ ಸ್ಪಷ್ಟವಾಗಿರುವಾಗ ತನ್ನ ಕಾಯದ ಕಳವಳಕ್ಕೆ ವ್ಯಥೆಗೊಂಡು ಈ ಮನುಷ್ಯ ಹೇಡಿಯಂತೆ ಹೋಗ್ಲಿಕ್ಕೆ ಸಾಧ್ಯನಾ? ಈ ಹಿಂದೆ ಚಂದ್ರಶೇಖರ್ ಪಾಟೀಲ್ ಅಂತಕ್ಕಂಥ ಒಬ್ಬ ಬುದ್ಧಿಜೀವಿ ಒಬ್ಬರು ಕೂಡ ಚಿತ್ರದುರ್ಗದ ಒಂದು ಸಭೆಯಲ್ಲಿ ಹೀಗೆ ಅಕಳ ಸಕಳ ಮಾತಾಡಿದಾಗ ಲಿಂಗಣ್ಣ ಸತ್ಯಂಪೇಟೆ ಅವರ ಕಡೆಯಿಂದ ಹೆಟ್ಟಿಸಿಕೊಂಡಿದ್ರು. ಹೆಟ್ಟಿಸಿಕೊಂಡ ಆಘಾತಕ್ಕೆ ಅವರು ಒಳಗಾಗಿದ್ರು. ಬಹುಶಃ ಈ ಹೆಟ್ಟಿಸಿಕೊಳ್ಳುವ ಪ್ರವೃತ್ತಿ ಇತ್ತೀಚೆಗೆ ರಾಜಕಾರಣಿಗಳು ಕೂಡ ಶುರುವಾಗಿದೆ ಅಂತಂತ ಹೇಳಿದ್ರೆ ತಪ್ಪಾಗಲಾರದು. ಮರಣವೇ ಮಹಾನವಮಿ ಅಂದವರು ಶರಣರು. ಅವರು ಎಂದಿಗೂ ಕೂಡ ಹೇಡಿಯಂತೆ ಜೀವನವನ್ನ ನಡೆಸಿದವರಲ್ಲ.
ಯಾರದೋ ಜೋಳದ ಪಾಳ್ಯಕ್ಕೆ ಒತ್ತಿ ಬಿದ್ದವರಲ್ಲ. ಜೋಳ ವ್ಯಾಳಿಯವ ನಾನಲ್ಲಯ್ಯ, ವೇಳೆ ಯಾಳು ನಾನು, ಕೇಳು ಕೂಡಲ ಸಂಗಮದೇವ, ಮರಣವೇ ಮಹಾನವಮಿ ಅಂತಂದವರು ಇವರು. ಇಂದಿನ ಅಥವಾ ಯಾವುದೋ ರಾಜಕಾರಣಿಗಳಿಗೆ ಒತ್ತಿ ಬಿದ್ದಂತೆ ಮಾತನಾಡತಕ್ಕಂಥ ಬಸವರಾಜ್ ಪಾಟೀಲ್ ಯತ್ನಾಳ್ ಅಲ್ಲ ಅಂತ ಅನ್ನೋದನ್ನ ಸಂಗತಿಯನ್ನು ಇವರು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಅವ್ರು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಅರ್ಥವ ನರ್ಥವ ಮಾಡಿ ಕೋಲಾಹಲಂಗೈಯುತ್ತಿರಲಿ. ನೋಡಿ, ನಾನು ಹೇಳುವಂತ ಮಾತುಗಳಿಗೆ ಅರ್ಥವನ್ನು ಅನರ್ಥ ಮಾಡಿಕೊಂಡು ಮಾತಾಡ್ತಾ ಇರಲಿ. ಹುಟ್ಟಿದ ಮಕ್ಕಳ ನವಕಂಡವ ಮಾಡಿ ಕಡಿಯುತ್ತಿರಲಿ. ನನ್ನ ಒಡಲಲ್ಲಿ ಹುಟ್ಟಿದಂಥ ಮಕ್ಕಳನ್ನ 9 ಖಂಡಗಳನ್ನು ಮಾಡಿ ಕಡಿತಾ ಇರಲಿ. ಮುಟ್ಟುವ ಸ್ತ್ರೀಯ ಕಣ್ಣ ಮುಂದೆ ಅಭಿಮಾನಗೊಂಡು ನೆರೆಯುತ್ತಿರ್ಲಿ. ಇನ್ನೇನ್ ಹೇಳ್ಬೇಕ್ರಿ? ಮುಟ್ಟುವ ಸ್ತ್ರೀಯ ಅಭಿಮಾನಗೊಂಡು ಕಣ್ಣ ಮುಂದೆ ನೆರೆಯುತ್ತಿರ್ಲಿ. ಇಂತಿ ತ್ರಿವಿಧ ದಾಸೋಹವು ವರಗಣವು ಇನ್ನೆನ್ನಂಗದ ಮೇಲೆ ಬರಲಿ. ಹಿಡಿ ಕಂಡವ ಮಾಡಿ ಕೊಯ್ಯಲಿ, ಇಕ್ಕುವ ಶೂಲ ಪ್ರಾಪ್ತಿಸಲಿ, ಹಾಕೊಂದೆಸೆ ಅನ್ನೊಂದೆಸೆಯಾಗಿ ಮಾಡುತ್ತಿರಲಿ. ಮತ್ತೆಯೂ ಲಿಂಗಾರಾಧನೆಯ ಮಾಡುವೆ, ಪ್ರಸಾದಕ್ಕೆ ತಪ್ಪೆ ಅನ್ನುವಂಥ ಗಟ್ಟಿ ನಿಲುವಂಥ ಬಸವಣ್ಣವರು ಹೊಳಿ ಹಾರ್ಲಿಕ್ಕೆ ಸಾಧ್ಯನಾ? ಬಾರದು ಬಪ್ಪುದು ಬಪ್ಪುದು ತಪ್ಪುದು, ಉರಿ ಬರಲಿ ಸಿರಿ ಬರಲಿ, ಬೇಕು ಬೇಕು ಬೇಡೆಂದೆನ್ನೆ ಅಂತಕ್ಕಂಥ ಬಸವಣ್ಣವರು ಹೇಡಿಗಳಾಗ್ಲಿಕ್ಕೆ ಸಾಧ್ಯನಾ? ನಾವಿದನ್ನು ಅರ್ಥ ಮಾಡಿಕೊಳ್ಳಬೇಕು. ಒಂದ್ ಕಡೆ ಹೇಳ್ತಾರೆ, ದೇವರಿಗೆ ಒಂದು ಸವಾಲು ಅವ್ರದ್ದು, ಅವರ ಭಾಷೆನೇ ಒಂದು ಸವಾಲು. ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸು, ನುಡಿಯೊಳಗೆ ನಡೆಯ ಪೂರೈಸುವೆ. ನಿಮಗೆ ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ಕೈಯಲ್ಲಿ, ಮೇಲೆ ತೂಗತಕ್ಕಂಥ ತ್ರಾಸ ಕಟ್ಟಳೆ, ಜಡ್ಜ್ಮೆಂಟ್ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದಡೆ ಎನ್ನ ನದ್ದಿ ನಿನ್ನೆದ್ದು ಹೋಗ ಕೂಡಲ ಸಂಗಮ ದೇವ ಅಂತ ಹೇಳಿದಂಥ ಬಸವಣ್ಣವರು ಹೇಡಾಗಿರ್ಲಿಕ್ಕೆ ಸಾಧ್ಯನಾ? ಅವರ ಅನೇಕ ವಚನಗಳೆಲ್ಲ ಓದಿ ಆದ್ಮೇಲೆ ಅಧೈರ್ಯವಂತರು ಧೈರ್ಯವಂತರಾಗ್ತಾರೆ, ಹೆದರಿಕೊಂಡು ಪುಕ್ಕಲರಾದವರು ಕೂಡ ಧೈರ್ಯವಂತರಾಗ್ತಾರೆ. ನಮಗೆ ಜೀವದಾಯಿಯಾಗಿದ್ದಾರೆ, ಇಡೀ ಸಮಾಜಕ್ಕೆ ಜೀವದಾಯಿಯಾಗಿದ್ದಾರೆ. ಕೇವಲ ಲಿಂಗಾಯತರಿಗೆ, ಲಿಂಗಾಯತ ಅಂದ್ರೆ ಒಂದು ದೊಡ್ಡ ಸಮಾಜ, ಜಂಗಮ ಸಮಾಜ, ಎಚ್ಚೆತ್ತ ಸಮಾಜ. ಆ ಸಮಾಜಕ್ಕೆ ಒಂದು ಕಣ್ಣಾಗಿದ್ದಾರೆ. ಕಣ್ಣಾಗಿರುವಂಥ ನಾಯಕನ ಬಗ್ಗೆ ಅಕಳ ಸಕಳ ಮಾತನಾಡೋದು ಎಷ್ಟು ಸರಿ ಇದೆ ಅಂತಂದನ್ನ ಅವರು ಮತ್ತೊಂದ್ಸಲ ಪುನರಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಅವರು ಒಂದ್ ಕಡೆ ಬರೀತಾರೆ ಮತ್ತೊಂದು ಚಂದಲ್ಲಿ, ಅಂಜದಿರು ನೋಡಿ, ಅಂಜದಿರು ಓಡದಿರು ಓಡದಿರು ಹೇಡಿ, ಅಂಜದಿರು ಅಂಜದಿರು ಓಡದಿರು ಹೇಡಿ, ಆಳಿನಾಳು ಕೀಳಾಳು ಬಹರೆ ಹೋಗದಿರು ಹೋಗದಿರು ಕೂಡಲ ಸಂಗಮ ದೇವ. ಇಂಥ ಬಸವಣ್ಣವರು ಯಾವುದೋ ಒಂದು ಕಾರಣಕ್ಕೆ ಹೆದರಿ ಹೋಗ್ಲಿಕ್ಕೆ ಸಾಧ್ಯನಾ? ಹೆದರಿ ತಮ್ಮ ಪ್ರಾಣ ಕಳೆದುಕೊಳ್ಳಿಕ್ಕೆ ಸಾಧ್ಯನಾ ಅಂತ ಅನ್ನೋದನ್ನ ಈ ಬುದ್ಧಿಗೇಡಿ ರಾಜಕಾರಣಿ ಅರ್ಥ ಮಾಡಿಕೊಳ್ಳಬೇಕು. ಅಂಜಿದರೆ ಮಾಣದು, ಅಳುಕಿದರೆ ಮಾಣದು, ಅಂಜಿದರೆ ಮಾಣದು, ಅಳುಕಿದರೆ ಮಾಣದು, ವಜ್ರ ಪಂಜರದೊಳಿದ್ದರೂ ಮಾಣದು, ತಪ್ಪುದವೋ ಲಲಾಟ ಲಿಖಿತ ಅಂತ ಬರೆದಂತ ಶರಣರು ಹೇಡಿಗಳಾಗ್ಲಿಕ್ಕೆ ಸಾಧ್ಯನಾ? ಯಾರಿಗೋದ್ರೂ ಮುಖ ಕೊಡದೆ ಬೆನ್ನು ಕೊಟ್ಟು ಹೋಗ್ಲಿಕ್ಕೆ ಸಾಧ್ಯನಾ? ದೇವರಿಗೆ ಹೆದರದ ಶರಣರು, ದೇವರಿಗೆ ಪ್ರಶ್ನಿಸಿದ ಶರಣರು, ದೇವರನ್ನು ಕೂಡ ತಿರಸ್ಕರಿಸಿದ ಶರಣರು ಯಾರಿಗಾದ್ರೂ ಹೆದರ್ತಾರ?
ಯಾವ್ದಾದ್ರು ಈ ಚಟುವಟಿಕೆಗಳಿಂದ ಜಂಗ ಸಮಾಜವನ್ನ ಬಿಟ್ಟು ಓಡಿ ಹೋಗ್ಲಿಕ್ಕೆ ಸಾಧ್ಯನಾ ಅವರು? ಈ ಸಮಾಜವನ್ನ ಪರಿವರ್ತನೆಗೊಳಿಸಲಿಕ್ಕೆ ಬಯಸಿದವರು, ಬದಲಾವಣೆ ಮಾಡಲಿಕ್ಕೆ ಬಯಸಿದಂಥವರು, ಬದಲಾವಣೆ ಮಾಡಿದವರು, ಬದಲಾವಣೆ ಮಾಡಿದಂಥ ಈ ಶರಣರ ಬಗ್ಗೆ ಅಕಳ ಸಕಳ ಮಾತನಾಡ್ತಕ್ಕಂಥ ಈ ವಿವೇಕರಹಿತ ರಾಜಕೀಯ ವ್ಯಕ್ತಿಗೆ ಬುದ್ಧಿ ಮತ್ತೆ ಎಷ್ಟಿದೆ ಅಂತ ಅನ್ನೋದನ್ನ ನಾವು ನೀವು ಇಲ್ಲಿ ಪರಾಮರ್ಶಿಸಬೇಕಾಗಿದೆ. ಆಯುಷ್ಯ ತೀರದಲ್ಲದೆ ಮರಣವಿಲ್ಲ, ಅವರಿಗೆ ಸ್ಪಷ್ಟವಾಗಿ ಗೊತ್ತು ಶರಣರಿಗೆ. ಆಯುಷ್ಯ ತೀರದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ. ಈ ಭಾಷೆ ತಪ್ಪಿದೆ ಇವರಿಗೆ ದಾರಿದ್ರ್ಯತನ ಈಗ ಶುರು ಆಗ್ತದೆ ನೋಡಿ ಇನ್ಮೇಲೆ. ಆಯುಷ್ಯ ತೀರದಲ್ಲದೆ ಮರಣವಿಲ್ಲ. ಆಯುಷ್ಯ ಯಾವಾಗ ತೀರ್ತದೋ ಅವತ್ತು ಮರಣ ಖಂಡಿತ ಬರ್ತದೆ. ಆಯುಷ್ಯ ತೀರೇ ಇಲ್ಲ ಅಂದಮೇಲೆ ಮರಣ ಬರ್ಲಿಕ್ಕೆ ಹೇಗೆ ಸಾಧ್ಯ? ಇದು ಬಸವಣ್ಣವರಿಗೆ ಸ್ಪಷ್ಟವಾಗಿ ಗೊತ್ತು. ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ. ಅಂಜಲದೇಕೋ ಕೂಡಲ ಸಂಗಮ ದೇವ ನಿಮ್ಮಾಳಾಗಿ. ನಾನು ಕೂಡಲ ಸಂಗಮ ದೇವನ ಆಳು, ಯಾರಿಗೂ ಹೆದರುವ ಪ್ರಶ್ನೆ ಇಲ್ಲ. ಬಿಜ್ಜಳನಿಗಂತೂ ಎದರುವೇ ಮಾತೇ ಇಲ್ಲ. ನಾರಾಯಣ ಕ್ರಮಿತ, ಮುಕುಂದಿ ಭಟ್ಟ ಇಂಥವ್ರಿಗೆ ಹೆದರ್ಲಿಕ್ಕೆ ಸಾಧ್ಯನಾ ಬಸವಣ್ಣವರು? ಇವ್ರನ್ನ ಹೆದರಿಸಿ ಇವರಿಗೆ ಹೆದರಿ ಓಡಿ ಹೋಗ್ಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಇದು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆರು ಮುನಿದು ನಮ್ಮನೇನ ಮಾಡುವರು, ಯಾರು ಮುನಿದು ಏನು ಮಾಡ್ಲಿಕ್ಕೆ ಸಾಧ್ಯ? ಆರು ಮುನಿದು ನಮ್ಮನೇನ ಮಾಡುವರು, ಊರು ಮುನಿದು ನಮ್ಮ ನೆಂತು ಮಾಡುವುದು. ಆರು ಮುನಿದು ನಮ್ಮನೇನ ಮಾಡುವರು, ಊರು ಮುನಿದು ನಮ್ಮ ನೆಂತು ಮಾಡುವರು. ನಮ್ಮ ಕುನ್ನಿಗೆ ಕೂಸ ಕೊಡಬೇಡ, ನಮ್ಮ ಸೊಣಗಂಗೆ ತಳಿಗೆ ಲಿಕ್ಕಬೇಡ. ಇಷ್ಟಪ್ಪ, ಏನ್ ಬಾಳ ಬಾಳ ಏನ್ ಮಾಡ್ತೀರಿ ಅಂದ್ರೆ, ನನ್ನ ಮಗನಿಗೆ ನೀವು ವರ ಕೊಡ್ಲಿಕ್ಕಿಲ್ಲ ಅಷ್ಟೇ, ಕನ್ಯೆ ಕೊಡ್ಲಿಕ್ಕಿಲ್ಲ ಅಷ್ಟೇ, ಇದಕ್ಕಿಂತ ಇನ್ನೇನಾಗ್ಲಿಕ್ಕೆ ಸಾಧ್ಯ? ಇದು ಸ್ಪಷ್ಟತೆ, ಖಚಿತತೆ ಬಸವಣ್ಣವರಿಗಿತ್ತು. ಹಾಗಾಗಿ ಅವರು ಎಂದೂ ಕೂಡ ತಮ್ಮ ಮನಸ್ಸನ್ನ ವಂಚನೆ ಮಾಡಿ ದೇಹವನ್ನ ಲಜ್ಜೆಗೆಟ್ಟು ಇನ್ಯಾವುದಕ್ಕೂ ಅರ್ಪಣೆ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದೆ ಹೇಳಿ? ಸ್ವಲ್ಪ ಆಲೋಚನೆ ಮಾಡಬೇಕು. ಆನೆಯ ಮೇಲೆ ಓಹನ ಶ್ವಾನ ಕಚ್ಚಬಲ್ಲದೆ ಅಂತ ಹೇಳಿದವರು. ಅವರು ಆನೆ ಮೇಲೆ ಹೊರಟರು, ಅವರು ಶಿವನೆಡೆಗೆ ಹೊರಟವರು, ಅವರು ಸತ್ಕಾರ್ಯಗಳಿಂದ ಹೊರಟರು. ಕಾಯಕವೇ ಕೈಲಾಸವಂತು, ಕಾಯಕವೇ ಕೈಲಾಸವೆಂದು ಜನಮಾನಸಕ್ಕೆ ನಂಬಿಸಿ ಒಪ್ಪಿಸಿ ಸರಿಯಂತ ಹೇಳಿ ಪ್ರೂವ್ ಮಾಡಿಕೊಟ್ಟವರು. ಅವರು ಯಾವುದಕ್ಕಾದ್ರೂ ಹೆದಲಿಕ್ಕೆ ಸಾಧ್ಯನಾ? ಎನಿ ಸೆನಿ ಸೆಂದಡೆ ಧೃತಿಗೆಡೆನಯ್ಯ, ಬೆಕ್ಕದಿರ್ಲೋ ಅದಕ್ಕೆ ಧೃತಿಗೆಡೋ ಪ್ರಶ್ನೆನೇ ಇಲ್ಲ. ಎನಿ ಸೆನಿ ಸೆಂದಡೆ ಧೃತಿಗೆಡೆನಯ್ಯ, ಎಲುದೋರಿ ನರಹರಿದು, ಎಲುದೋರಿ ನರಹರಿದು ಕರುಳು ಕುಪ್ಪಳಿಸಿ ಅಟ್ಟೆ ನೆಲಕ್ಕೆ ಬಿದ್ದಡೆ ನಾಲಿಗೆ ಕೂಡಲ ಸಂಗ ಶರಣು ಎನ್ನುತ್ತಿದ್ದಿತಯ್ಯ. ಇಂಥ ಒಂದು ಅಚಲವಾದಂತಹ, ಗಟ್ಟಿಯಾದಂಥ, ಬಲವಾದಂಥ ಮಾನಸಿಕ ಧೈರ್ಯ ಇರ್ತಕ್ಕಂಥವ್ರು ಶರಣರು. ಒಂದ್ ಕಡೆ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳ, ಹೆದರದಿರು ಮನವೇ ಬೆದರದಿರುತ್ತನವೇ ನಿಜವನರಿತು ನಿಶ್ಚಿಂತನಾಗಿರು. ಈ ನಿಶ್ಚಿಂತತೆ ಬಸವಣ್ಣನವರಿಗೆ ಸಿದ್ಧಿಸಿತ್ತು. ಈ ನಿಶ್ಚಿಂತತೆ ಸಿದ್ಧಿಸಿದ ಸಲುವಾಗಿಯೇ ಸಮಾಜ ಪರಿವರ್ತನೆ ಕಾರ್ಯ, ಸಮಾಜದಲ್ಲಿ ಕ್ರಾಂತಿಯನ್ನು ಉಂಟು ಮಾಡುವಂಥ ತಹತ ಅವರೊಳಗಿತ್ತು. ಎಲ್ಲರೊಳಗಡೆ ಕ್ರಾಂತಿಯ ಬುಗ್ಗೆಗಳನ್ನ ಎಬ್ಬಿಸಿದಂಥ, ಬಡಿದೆಬ್ಬಿಸಿದಂಥ, ತಲೆಯ ತಗ್ಗಿಸಿ ನೆಲನ ಬರೆಯುತ್ತಿದ್ದಿರದೇಕೆ ದಂದಣ ದತ್ತಣ ಎನ್ನಿ ಅಂತ ಹೇಳಿದಂಥ ಬಸವಣ್ಣವರು ಹೇಡಿ ಆಗ್ಲಿಕ್ಕೆ ಸಾಧ್ಯನಾ? ಈ ಅರೆಮರುಳು ಜನಗಳಿಗೆ ಬಸವಣ್ಣ ಅರ್ಥ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಬಸವಣ್ಣವರು ತಂಟೆಗೆ ಹೋದ್ರೆ ಏನಾಗ್ತದೆ ಪ್ರಶ್ನೆ ಅಂತ ಅನ್ನೋದು ಇಂಥವ್ರ ಅರ್ಥ ಮಾಡಿಕೊಳ್ಬೇಕು. ಉರಿಯುವ ಕೊಳ್ಳೆಯ ಮಂಡೆ ಲಿಕ್ಕುವುದು ಮಾವುದೇ. ಉರಿ ಕೊಳ್ಳೆ ತಗೊಂಡು ಯಾರಾದರೂ ಆ ಸಿಕ್ಕನ್ನು ಬಿಡಿಸ್ಲಿಕ್ಕೆ ಸಾಧ್ಯನಾ? ಕಲ್ಲು ಗುಗ್ಗರಿಯ ಮೆಲೆದಡೆ ಹಲ್ಲು ಹೋಗುವುದಲ್ಲದೆ ಹೋಗುವುದ ಮಾವುದೇ. ಕಲ್ಲು ಗುಗ್ಗರಿ ಯಾರಾದ್ರೂ ತಿಂದ್ರೆ ಹಲ್ಲು ಹೋಗಲಾರ್ದೆ ಬಿಡ್ತಾವ? ಹಾಗೆಯೇ ಶರಣರೊಡನೆ ಸರಸವಾಡಿದೊಡೆ ನರಕ ತಪ್ಪುದು ಕಾಣ ಅಂತ ಇದನ್ನು ಕೂಡ ಬಸವಣ್ಣವರು ಹೇಳಿದ್ದಾರೆ. ಹಾಗಾಗಿ ಶರಣರ ತಂಟೆಗೆ ಬಂದ್ರೆ ಶರಣರ ವಿಚಾರಕ್ಕೆ ಇಲ್ಲ ಸಲ್ಲದ ಐತಿಹಾಸಿಕವಲ್ಲದ ಸಂಗತಿಗಳನ್ನ ತಮ್ಮ ಬಾಯಿಗೆ ಬಂದಂತೆ ತಮ್ಮ ರಾಜಕೀಯ ಎತ್ತರ ಬಿತ್ತರಗಳನ್ನ ಏರಿಸಲಿಕ್ಕೆ ಇಳಿಸಲಿಕ್ಕೆ ಬಳಸಿಕೊಂಡ್ರೆ ಖಂಡಿತವಾಗಿಯೂ ಅವರು ಕಲ್ಲು ಗುಗ್ಗರಿಯನ್ನ ಮೆಲ್ದಂಗಾಗ್ತದೆ, ಉರಿಯುವ ಕೊಳ್ಳೆ ತಗೊಂಡು ಮಂಡೆ ಸಿಕ್ಕಿ ಬಿಡಿಸ್ಕೊಂಡಂಗಾಗ್ತದೆ. ಈ ಬಗ್ಗೆ ಅವರು ಎಚ್ಚರಿಕೆಯಿಂದ ಮಾತನಾಡೋದು ಒಳಿತು ಅಂತ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವರಿಗೆ ಒಂದು ಕೊನೆಯ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಆನೆಯ ನೇರಿಕೊಂಡು ಹೋದಿರೇ ನೀವು, ಕುದುರೆಯ ನೇರಿಕೊಂಡು ಹೋಗಿದಿರೇ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೇ ಅಣ್ಣ. ನೀವು ವೈಭವವನ್ನು ತಗೊಂಡು ಹೋಗ್ಬೋದು, ನಿಮ್ಮ ಶಕ್ತಿಯನ್ನು ತೆಗೆದುಕೊಂಡು ಹೋಗ್ಬೋದು, ಆದ್ರೆ ಸತ್ಯದ ನಿಲವ ನರಿಯದೆ ಹೋದಿರಲ್ಲ. ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ಹೊರಟಿದ್ದೀರಿ ನೀವು. ಯಾವುದೋ ಆಸೆ ಆಮಿಷಗಳಿಗೆ ಬಲಿಯಾಗ್ತಾ ಇದ್ದೀರಿ. ಆಶೆ ಆಮಿಷಕ್ಕಾಗಿ ನಿಮ್ಮ ರಾಜಕೀಯ ಜೀವನಕ್ಕಾಗಿ ಯಾರನ್ನೋ ಬಲಿ ಕೊಟ್ಟು ಹೋಗ್ಬೇಕಂತಕ್ಕಂಥ ದುರ್ ಆಲೋಚನೆ ನಿಮ್ಮ ತಲೆಯೊಳಗೆ ಹೊಕ್ಕಿದೆ. ಈ ದುರಾಲೋಚನೆಯಿಂದ ನೀವು ಹೊರಗಡೆ ಬರಲೇಬೇಕಾಗಿದೆ. ಸತ್ಯದ ನಿಲವ ನರಿಯದೆ ನರಕಕ್ಕೆ ಓದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಓದಿರಲ್ಲ. ನಿಮಗೆ ಯಾವುದೂ ಗೊತ್ತಿಲ್ಲ, ಯಾರದೋ ಮಕ್ಕಳನ್ನ, ಅಮಾಯಕ ಜನಗಳನ್ನ ನಿಮ್ಮ ಮಾತಿನ ರಂಜನೆಗೆ ಒಳಪಡಿಸಿ ಅವರನ್ನ ಎತ್ತುಕೊಂಡು ಅವರ ಮೇಲೆ ನಿಮ್ಮ ರಾಜಕೀಯ ಆಟವನ್ನ ಮಾಡ್ಬೇಕಂತ ಹೊರಟಿದ್ದಿರಲ್ಲ. ನೀವು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಅನ್ನೋದನ್ನ ನೀವು ಆಲೋಚನೆ ಮಾಡಬೇಕಾಗಿದೆ. ಅಹಂಕಾರವೆಂಬ ಸದಮದ ಗಜವೇರಿ, ನಿಮಗೆ ಅಹಂಕಾರ ಬಂದಿದೆ. ಈ ಸದಮದ ಗಜವನ್ನೇರಿ ವಿಧಿಯ ಗುರಿಯಾಗಿ ನೀವು ಹೋದಿರಲ್ಲ. ನಮ್ಮ ಕೂಡಲ ಸಂಗನ ಶರಣರ ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತಕ್ಕಂಥ ಮಾತನ್ನ ಅಪ್ಪ ಬಸವಣ್ಣವರು 12ನೇ ಶತಮಾನದಲ್ಲಿ ನಿಮಗೆ ನಿಮ್ಮಂಥವರಿಗೆ ಹೇಳಿದ್ದಾರೆ. ಹಾಗಾಗಿ ಏನೇ ಮಾತಾಡಿದ್ರು ಕೂಡ ಅದಕ್ಕೆ ಐತಿಹಾಸಿಕ ದಾಖಲೆಗಳು ಬೇಕು. ದಾಖಲೆಗಳಿಲ್ಲದೆ ಏನು ಮಾತನಾಡಬಾರ್ದು ಅಂತ ನನ್ನ ವಿನಂತಿಯನ್ನು ಹೇಳ್ತಾ, ಇತಿಹಾಸವನ್ನು ಓದ್ರಿ. ಇತಿಹಾಸವನ್ನು ಅರಿಯದವನು ಇತಿಹಾಸ ಸೃಷ್ಟಿಸಲಾರ ಅಂತಕ್ಕಂಥ ಡಾಕ್ಟರ್ BR Ambedkar ಅವರ ಮಾತನ್ನು ಕೂಡ ನೀವು ಗಮನಿಸಿ ಅಂತ ಹೇಳ್ತಾ, ಸಂಶೋಧಕರು, ಚಿಂತಕರು, ಬರಹಗಾರರು ಅವರ ಮಾತುಗಳಿಗೆ, ಅವರ ಬರವಣಿಗೆಗೆ, ಅವರ ಸಂಶೋಧನೆಗೆ ಅದರದೇ ಆದಂಥ ಮೌಲ್ಯ ಇರ್ತದೆ. ನಿಮ್ಮಂಥ ಹಾದಿ ಬೀದಿಯಲ್ಲಿ ಹೋಗ್ತಕ್ಕಂಥ ರಾಜಕಾರಣಿಗಳು ಇಂಥ ಐತಿಹಾಸಿಕ ಸಂಗತಿಗಳ ಬಗ್ಗೆ ಸುಮ್ಮನೆ ಅಕಳ ಸಕಳ ಮಾತನಾಡುವ ಮೂಲಕ, ಬಾಯಿಗೆ ಬಂದಂತೆ ಮಾತನಾಡುವ ಮೂಲಕ ಏನೋ ಪ್ರಸಿದ್ಧಿ ಆಗ್ಬೇಕಂತ ಬಯಸಿದ್ರೆ ಅದಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದನ್ನ ನಾವು ತೀವ್ರವಾಗಿ, ಬಸವವಾದಿಗಳು ತೀವ್ರವಾಗಿ ಖಂಡಿಸ್ತೀವಿ, ಲೇಖಕರ ಒಕ್ಕೂಟದಿಂದ ನಿಮ್ಮನ್ನ ಖಂಡಿಸ್ತೀವಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.